ಮಕ್ಕಳೇ, ಈ ದಿನ ನಾವು ಒಂದನೇ ಮೈಲಿಗಲ್ಲಿನ ಹಂಸ ಲೋಗೋದ ಅಂಕಿಗಳ ಕಲ್ಪನೆ 1ರಿಂದ 5, 36ನೇ ಮೆಟ್ಟಿಲು ಸಂಖ್ಯೆಯ ಎಣಿಕೆ ಬರವಣಿಗೆ ಈ ಕುರಿತಾಗಿ ತಿಳಿದುಕೊಳ್ಳೋಣ. ಮಕ್ಕಳೇ, ಇದಕ್ಕೆ ಪೂರಕವಾಗಿ ಒಂದು ಪುಟ್ಟ ಕಥೆಯನ್ನು ಹೇಳುತ್ತೇನೆ. ರಿಯಾ ಅಂತಕ್ಕಂಥ ಒಂದು ಹುಡುಗಿ ಇರ್ತಾಳೆ. ಅವಳಿಗೆ ವಿಮಾನ ಅಂದರೆ ತುಂಬ ಪ್ರೀತಿ. ಅವಳು ಶಾಲೆಯಲ್ಲಿ ಇರಬೇಕಾದ್ರೂ ಹೊರಗಡೆ ಎಲ್ಲೇ ಇದ್ದರೂ ಕೂಡ ಅವಳು ಒಂದು ಕನಸನ್ನು ಕಾಣ್ತಾ ಇರ್ತಾಳೆ. ಆ ಕನಸು ಯಾವುದು ಗೊತ್ತಾ ಮಕ್ಕಳೇ? ವಿಮಾನದಲ್ಲಿ ಹಾರೋದು. ಹಾಗಾಗಿ ಒಂದು ದಿನ ಏನಾಗುತ್ತೆ ಗೊತ್ತಾ? ಶಾಲೆಯಲ್ಲಿ ಶಿಕ್ಷಕಿಯರು ಗೆರೆ ಎಳೆಯೋದ್ರ ಬಗ್ಗೆ ಪಾಠ ಹೇಳ್ಕೊಡ್ತಾ ಇರ್ತಾರೆ. ಆಗಲೂ ಕೂಡ ಅವಳಿಗೆ ಅದೇ ಚಿಂತೆ. ಏನು ಚಿಂತೆ, ಏನು ಕನಸು? ಅವಳಿಗೆ ಆ ವಿಮಾನದಲ್ಲಿ ಹಾರೋದೊಂದೇ ಕನಸು. ಹಾಗಾಗಿ ಅವಳು ಕೂಡ ಆ ಒಂದು ತರಗತಿಯಲ್ಲಿ ವಿಮಾನದಲ್ಲಿ ಹಾರುತ್ತಿರುವ ಹಾಗೆ ಕಲ್ಪನೆಯನ್ನು ಮಾಡ್ಕೊಳ್ತಾಳೆ, ಕಲ್ಪಿಸಿಕೊಳ್ತಾಳೆ. ಆಗ ಅವಳು ಏನು ಮಾಡ್ತಾಳೆ ಅಂದರೆ, ವಿಮಾನದಲ್ಲಿರುವ ಮೂರು ಗೆರೆ ಎಳೆದಿರುವ, ಅಂದರೆ ಗೆರೆ ಎಳೆದಿರುವ ಬಟ್ಟೆಯ ಬಾಲವಿರೋದನ್ನು ಗಮನಿಸ್ತಾಳೆ. ಯಾವುದಕ್ಕೆ? ವಿಮಾನಕ್ಕೆ. ಆ ವಿಮಾನಕ್ಕೆ ಗೆರೆ ಎಳೆದಿರುವ ಬಾಲವಿರೋದನ್ನು ಅವಳು ನೋಡ್ತಾಳೆ. ಹಾಗಾಗಿ ಆ ಒಂದು ವಿಮಾನಕ್ಕೆ ಹೇಳ್ತಾಳೆ, ಏನಂತ? ಜೊತೆಯಲ್ಲಿಯೇ ಎಣಿಸೋಣ, ಟ್ಯಾಲಿ ಪ್ಲೇನ್. ನಾವೇನು ಮಾಡೋಣ ಈಗ? ನಿನ್ನಲ್ಲಿ ಎಷ್ಟೆಷ್ಟು ಗೆರೆ ಇದ್ದಾವೆ ಅವನ್ನ ಎಣಿಸೋಣವಾ? ಜೊತೆಯಲ್ಲಿಯೇ ಎಣಿಸೋಣ, ಟ್ಯಾಲಿ ಪ್ಲೇನ್. ಒಂದು ಗೆರೆ, ಒಂದು ಅಂಕಿ. ನೋಡ್ತಾ ಇದ್ದೀರಲ್ವಾ ಮಕ್ಕಳೇ? ನೆಕ್ಸ್ಟು ನಂತರದಲ್ಲಿ ಎರಡು ಗೆರೆ, ಎರಡು ಅಂಕಿ, ಮೂರು ಗೆರೆ, ಮೂರು ಅಂಕಿ, ಅದೇ ಥರ ನಾಲ್ಕು ಗೆರೆ, ನಾಲ್ಕು ಅಂಕಿ. ನೋಡಿ ಮಕ್ಕಳೇ, ಐದನ್ನು ಮಾತ್ರ, ಈ 5 ಅಂಕಿಯ ಗೆರೆ ಎಳೆದಿರುವ ಪಟ್ಟಿಯ ಬಾಲವನ್ನು ವಿಶೇಷವಾಗಿ ಗಮನಿಸಲು ಹೇಳ್ತಾಳೆ ರಿಯಾ ನಮಗೆ. ಯಾಕೆ ಗೊತ್ತಾ? ಅವಳು ಹೇಳೋದು ಈ ಹೆಂಗೆ ಬರಿಬೇಕು ಐದರ ಒಂದು ಗೆರೆ ಎಳೆಯೋದ್ರ ಮೂಲಕ ಅಂದರೆ, ನಾಲ್ಕು ಕಡ್ಡಿಗಳನ್ನು ನೇರವಾಗಿ ಇಟ್ಕೊಂಡು ಮತ್ತೊಂದು ಕಡ್ಡಿಯನ್ನು ನಾಲ್ಕು ಕಡ್ಡಿಗಳ ಮೇಲೆ ಅಡ್ಡವಾಗಿ ಇಟ್ಟಾಗ 5 ಆಗುತ್ತದೆ ಅಂತ. ಹಾಗಾಗಿ ಮಕ್ಕಳೇ, ಗೆರೆ ಎಳೆಯೋದರ ಮೂಲಕ ಐದನ್ನು ಬರೆಯೋದು ಹೇಗೆ ಅಂದರೆ, ನಾಲ್ಕು ಕಡ್ಡಿಗಳ ಮೇಲೆ ಅಡ್ಡಲಾಗಿ ಮತ್ತೊಂದು ಕಡ್ಡಿ ಇಟ್ಟಾಗ ಅದು 5 ಆಗುತ್ತದೆ. ಹಾಗಿದ್ರೆ ಮಕ್ಕಳೇ, ಈಗ ಗೆರೆಯ ಮೂಲಕ ಒಂದನ್ನು ಗೆರೆಯಾಗಿ ಬರೆಯುವಾಗ ನಿಮ್ಮ ಬೆರಳನ್ನು ಮೇಲಿನಿಂದ ಕೆಳಕ್ಕೆ ಬರಿಬೇಕು. ಅದೇ ಥರದಲ್ಲಿ 2 ಎಂದು ಗಟ್ಟಿಯಾಗಿ ಹೇಳುತ್ತಾ ಗಾಳಿಯಲ್ಲಿ ಕಲ್ಪಿಸಿಕೊಂಡು ಬರೀರಿ. ನಂತರದಲ್ಲಿ 3 ಅಂಕಿಯನ್ನು ಕೂಡ ಗಟ್ಟಿಯಾಗಿ ಹೇಳುತ್ತಾ 3 1 2 3 ಅಂತ ಗಾಳಿಯಲ್ಲಿ ಬರೀರಿ. ನಂತರದಲ್ಲಿ 4 ಅಂಕಿಯನ್ನು ಕೂಡ ಅದೇ ಥರ ಬರಿಬೇಕು ಮಕ್ಕಳೇ. ನಂತರದಲ್ಲಿ ಐದನ್ನು ಮಾತ್ರ ಗೆರೆ ಎಳುವಾಗ ಒಂದನ್ನು ಗಾಳಿಯಲ್ಲಿ ಅಡ್ಡವಾಗಿ ಕಲ್ಪಿಸಿಕೊಂಡು ನಂತರದಲ್ಲಿ 4 ಗೆರೆಗಳನ್ನು ಮೇಲಿನಿಂದ ಕೆಳಕ್ಕೆ ಬರೆದು 5 ಎಂದು ಗಟ್ಟಿಯಾಗಿ ನೀವು ಏನು ಮಾಡಬೇಕು, ಗಾಳಿಯಲ್ಲಿ ಬರಿಬೇಕು ಮಕ್ಕಳೇ. ಗೊತ್ತಾಯ್ತಲ್ವಾ? ಈಗ ನಾವು ಮತ್ತೊಮ್ಮೆ ಎಣಿಕೆ ಬರವಣಿಗೆ ವಸ್ತುಗಳನ್ನು ಎಣಿಸಿ ನೋಡಿ. ಇಲ್ಲಿ ಒಂದು ಆನೆ ಇದೆ, ಒಂದು ಅಂಕಿ, ಒಂದು ಗೆರೆ. ಅದೇ ಥರ ನಂತರದಲ್ಲಿ ಗಮನಿಸುತ್ತಾ ಹೋಗಿ ಮಕ್ಕಳೇ. 2 ಗೊಂಬೆಗಳಿದ್ದಾವೆ, ಹುಲಿಯ ವೇಷದ 2 ಚಿತ್ರಗಳು, 2 ಗೆರೆ, 2 ಅಂಕಿ. ನಂತರದಲ್ಲಿ ನೀರಿನಲ್ಲಿ 3 ನಕ್ಷತ್ರ ಮೀನುಗಳಿದ್ದಾವೆ, 3 ಅಂಕಿಯು 3 ಗೆರೆಯನ್ನು ಸೂಚಿಸುವಂಥದ್ದು. ನಂತರದಲ್ಲಿ 4 ಪೆಂಗ್ವಿನ್ಗಳಿದ್ದಾವೆ, ಅವು ಕೂಡ 4 ಗೆರೆಯನ್ನು ಸೂಚಿಸುತ್ತದೆ. ನಂತರದಲ್ಲಿ 5 ನಾಯಿ ಮರಿಗಳ ಚಿತ್ರ ಇದೆ. ಇಲ್ಲಿ ನಾನು ಈಗಾಗಲೇ ಹೇಳಿದೆ ನಿಮಗೆ, 5ನ್ನು ಗುಂಪು ಮಾಡಿ ಬರೆಯುವಂಥದ್ದು. ಅಂದರೆ ಗೆರೆಯ ಮೂಲಕ ಬರೀಬೇಕಾದ್ರೆ ಅಡ್ಡಲಾಗಿ ಒಂದು ಗೆರೆಯನ್ನು ಎಳೆಯೋದ್ರ ಮೂಲಕ. ಗೊತ್ತಾಯ್ತಲ್ವ ಮಕ್ಕಳೇ? ಇದಕ್ಕೆ ಪೂರಕವಾಗಿ
ಮಕ್ಕಳೇ, ಇದೇನು ನೋಡ್ತಾ ಇದ್ದೀರಲ್ವ ಚಿತ್ರದಲ್ಲಿ? ಇದು ಟೊಮಾಟೊ. ಟೊಮೊಟೊ ಎಷ್ಟಿದೆ? ಒಂದಿದೆ. ಟೊಮೊಟೊ ಎಷ್ಟಿದೆ? ಒಂದಿದೆ. ಒಂದು ಟೊಮಾಟೊ. ಹಾಗಿದ್ರೆ ಇದು ಒಂದು ಟೊಮಾಟೊ, ಇದು ಒಂದು ಅಂಕಿ ಮಕ್ಕಳೇ. ಈಗ ನಾನು ಇನ್ನೊಂದು ಟೊಮೊಟೊನ ಇಡ್ತೇನೆ. ಈಗ ಎಷ್ಟಾಯಿತು ಟೊಮೊಟೊಗಳು? 1, 2. ಈಗ 2, 2 ಟೊಮೊಟೊಗಳಾದವು ಅಲ್ವಾ ಮಕ್ಕಳೇ? ಒಂದು ಟೊಮಾಟೊ, 2 ಟೊಮಾಟೊ. ಈಗ ನಾನು ಇನ್ನೊಂದು ಟೊಮಾಟೊ ಇಡ್ತೇನೆ. ಈಗ ಎಣಿಸಿ ನೋಡೋಣ. ನೀವೆಲ್ಲ ಜಾಣ ಮಕ್ಕಳಲ್ವಾ? ಎಣಿಸಿ ಎಷ್ಟಾಯಿತು? 1, 2, 3. ಹಾಗಿದ್ರೆ ಇಲ್ಲಿ ಎಷ್ಟು ಟೊಮೊಟೊಗಳು ಎಷ್ಟಿದ್ದಾವೆ? 3 ಇದ್ದಾವೆ. ಎಷ್ಟಿದ್ದಾವೆ ಟೊಮೊಟೊಗಳು? 3 ಇದ್ದಾವೆ. ಹಾಗಿದ್ರೆ ಗೊತ್ತಾಯ್ತಲ್ವ ನಿಮಗೆ ಎಷ್ಟು ಟೊಮೊಟೊ ಇದ್ದಾವೆ? 1, 2, 3. 3 ಟೊಮೊಟೊಗಳಿದ್ದಾವೆ. ಹಾಗಿದ್ರೆ ಮಕ್ಕಳೇ, ನಾನೀಗ ಇನ್ನೊಂದು ಟೊಮೊಟೊ ಇಟ್ಟೆ. ಈಗ ಎಷ್ಟಾಯಿತು ಎಣಿಸಿ ಹೇಳೋಣ. 1, 2, 3, 4. ಎಷ್ಟು ಅಂಕಿಯನ್ನು ತಗೋಬೇಕೀಗ ನಾನು? 4 ಅಂಕಿ. ನೋಡಿ, ಈಗ ನಾಲ್ಕು ಅಂಕಿಯನ್ನು ಅಲ್ಲಿ ಹಾಕಿದೆ. ಹಾಗಿದ್ರೆ ಈ 4 ಅಂಕಿ ಏನನ್ನು ಸೂಚಿಸುತ್ತೆ? ಇಲ್ಲಿ 1, 2, 3, 4 ಏನಿದೆ ಟೊಮೊಟೊಗಳ ಸಂಖ್ಯೆಯನ್ನು ಈ 4 ಅಂಕಿಯು ಇಲ್ಲಿ ತೋರಿಸುತ್ತೆ ಮಕ್ಕಳೇ. ಹಾಗಿದ್ರೆ ಮಕ್ಕಳೇ, ಈಗ ನಾನು ಇನ್ನೊಂದು ಟೊಮೊಟೊನ ಇಟ್ಟೆ. ಎಷ್ಟಾಯ್ತು ಎಣ್ಸೋಣ ಈಗ? 1, 2, 3, 4, 5. ಹಾಗಿದ್ರೆ ಈ ಟೊಮೊಟೊಗಳು ಎಷ್ಟಿದ್ದಾವೆ? 5 ಟೊಮೊಟೊಗಳಿದ್ದಾವೆ. ಕಾಣಿಸ್ತಿದೆ ಅಲ್ವಾ ಮಕ್ಕಳೇ?
ಹಾಗಿದ್ರೆ ಮಕ್ಕಳೇ, ನೀವು ಕೂಡ ಮನೆಯಲ್ಲಿ ತರಕಾರಿ ಆಗಲಿ, ಯಾವುದೋ ವಸ್ತುಗಳನ್ನಾಗಲಿ, ಪೆನ್ನು ಪೆನ್ಸಿಲ್ಗಳನ್ನು ಕೂಡ ಈ ಥರದಲ್ಲಿ 1, 2, 3, 4, 5 ವಸ್ತುಗಳನ್ನಿಟ್ಟು ಮುಂದೆ ಅಂಕಿಯನ್ನು ಜೋಡಿಸುವ ಪ್ರಯತ್ನವನ್ನು ಮಾಡಿ ಮಕ್ಕಳೇ. ಮಕ್ಕಳೇ, ಈ ಚಿತ್ರವನ್ನು ಗಮನಿಸಿ. ಇಲ್ಲಿ ಒಂದು ಸೇಬು ಹಣ್ಣು ಇದೆ. ಒಂದು ಸೇಬು ಹಣ್ಣು ಒಂದು ಅಂಕಿ, 1 2 ಸೇಬು ಹಣ್ಣು 2 ಅಂಕಿ. ಅದೇ ಥರದಲ್ಲಿ 3 ಸೇಬು ಹಣ್ಣುಗಳಿದ್ದಾವೆ, 3 ಅಂಕಿ. ನಂತರದಲ್ಲಿ ಇಲ್ಲಿ ಗಮನಿಸಿ ಮಕ್ಕಳೇ, 4 ಸೇಬು ಹಣ್ಣುಗಳಿದ್ದಾವೆ, 4 ಅಂಕಿ. ಇಲ್ಲಿ ನೀವು ಹೇಳಿ ನೋಡೋಣ ಮಕ್ಕಳೇ, 5 5 ಸೇಬು ಹಣ್ಣುಗಳು ಇದ್ದಾವೆ. ಹಾಗಿದ್ರೆ ಮಕ್ಕಳೇ, ಇಲ್ಲಿ ಗಮನಿಸಿ ನೋಡಿ, ಬೆರಳಲ್ಲಿ ಈಗ 1, ಈಗ 2 ಬೆರಳು 2 ಅಂಕಿ. ಹಾಗಿದ್ರೆ ಮಕ್ಕಳೇ, 3 ಅಂಕಿಯಲ್ಲಿ 3 ಬೆರಳುಗಳನ್ನು ಇಲ್ಲಿ ತೋರಿಸಲಾಗಿದೆ. ಈಗ 4 ಅಂಕಿ, 4 ಬೆರಳುಗಳು. ನಂತರದಲ್ಲಿ ಕೈಯ ಬೆರಳುಗಳ ಇದು 5 ಅಂಕಿ. ಮಕ್ಕಳೇ, ಈ ಅಂಕಿಗಳನ್ನು ಇನ್ನೊಂದು ರೀತಿಯಲ್ಲಿ ಅಂದರೆ ಚುಕ್ಕಿಗಳನ್ನು ಆಧರಿಸಿ ಕೂಡ ನಾವು ಬರಿಬಹುದು. ಅದು ಹೇಗೆ ಅಂತೀರಾ? ಇಲ್ಲಿ ಚಿತ್ರದಲ್ಲಿ ಗಮನಿಸಿ ಮಕ್ಕಳೇ, ಒಂದು ಅಂಕಿಯನ್ನು ಒಂದು ಚುಕ್ಕಿಯ ಮೂಲಕ, ಅದೇ ಥರ 2 ಅಂಕಿಯನ್ನು 2 ಚುಕ್ಕಿಗಳನ್ನು ಇಡುವುದರ ಮೂಲಕ, ನಂತರದಲ್ಲಿ 3 ಚುಕ್ಕಿಗಳನ್ನು ಆಧರಿಸಿ 3ನ್ನು ಬರೆಯುವ ಕ್ರಮವನ್ನು ಇಲ್ಲಿ ಗಮನಿಸಿ ಮಕ್ಕಳೇ. ಇಲ್ಲಿ 3 ಚುಕ್ಕಿಯನ್ನು ಇಡುವುದರ ಮೂಲಕ ಆ 3 ಅಂಕಿಯ ಬರವಣಿಗೆ ಕ್ರಮವನ್ನು ಕೂಡ ಇಲ್ಲಿ ತೋರಿಸಲಾಗಿದೆ. ಅದೇ ಥರ 4 ಅಂಕಿಯನ್ನು, ನಂತರದಲ್ಲಿ 5 ಅಂಕಿಯನ್ನು ಕೂಡ ಇದೇ ಕ್ರಮವನ್ನು ಅನುಸರಿಸಿ ಬರೆಯಲಾಗಿದೆ. ಹಾಗಿದ್ರೆ ಮಕ್ಕಳೇ, ಇಲ್ಲಿ ಚಿತ್ರದಲ್ಲಿ ತೋರಿಸಿರುವಂತೆ ಚುಕ್ಕಿಗಳ ಮೂಲಕ 1ರಿಂದ 5ರವರೆಗಿನ ಅಂಕಿಗಳನ್ನು ಬರೆಯಲಾಗಿದೆ. ನೀವು ಕೂಡ ಈ ಪ್ರಯತ್ನವನ್ನು ಮಾಡಿ ಮಕ್ಕಳೇ. ನಂತರದಲ್ಲಿ ಇದಕ್ಕೆ ಪೂರಕವಾಗಿ ಅಭ್ಯಾಸ ಪುಸ್ತಕದ ಕಾರ್ಯಚಟುವಟಿಕೆಯನ್ನು ನಿಮಗೆ ನೀಡುತ್ತೇನೆ ಮಕ್ಕಳೇ. ಮಕ್ಕಳೇ, ಚಿತ್ರದಲ್ಲಿ ತೋರಿಸಿರುವಂತೆ ಒಂದನೇ ಮೈಲಿಗಲ್ಲಿನ ಆಮೆ ಫಜಲ್ ಲೋಗೋದ 38ನೇ ಮೆಟ್ಟಿಲು ಸಂಖ್ಯೆಯ ಅನುಕ್ರಮವಾಗಿ ಅಂಕಿಗಳ ಜೋಡಣೆ, ಹಾಗೆಯೇ 39ನೇ ಮೆಟ್ಟಿಲು ಸಂಖ್ಯೆಯ ಕ್ಲಿಪ್ ಆ್ಯಂಡ್ ಪ್ಯಾಡ್ ಲೋಗೋದ ಮೌಲ್ಯಮಾಪನ ಅಂಕಿ ಬರವಣಿಗೆ ಕುರಿತಾದ ಈ ಕಾರ್ಯಚಟುವಟಿಕೆಗಳನ್ನು ಸುಗಮಕಾರರ ಸಹಾಯದೊಂದಿಗೆ ಪೂರ್ಣಗೊಳಿಸಿ ಮಕ್ಕಳೇ. ನಂತರದ ಚಟುವಟಿಕೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ.